ಒಂದನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಪ್ಲೇಟೋವಿನ ಆದರ್ಶ ರಾಜ್ಯದ ಲಕ್ಷಣವಲ್ಲ? ಸರಿಯಾದ ಉತ್ತರ ವಾಸ್ತವಿಕ ಆಡಳಿತ. ಪ್ರಶ್ನೆ 2, ಅರಿಸ್ಟಾಟಲ್ನು ಸ್ಥಾಪಿಸಿದ ವಿದ್ಯಾಪೀಠ ಯಾವುದು? ಲೇಜಿಯಂ. ಮೂರನೇ ಪ್ರಶ್ನೆ, ಅರಿಸ್ಟಾಟಲ್ನು ಬರೆದ ಪಾಲಿಟಿಕ್ಸ್ ಗ್ರಂಥ ಎಷ್ಟು ಭಾಗಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ 8 ಭಾಗಗಳನ್ನು ಒಳಗೊಂಡಿದೆ. ನಾಲ್ಕನೇ ಪ್ರಶ್ನೆ, ಅರಿಸ್ಟಾಟಲ್ನು ತನ್ನ ಗ್ರಂಥವಾದ ಪಾಲಿಟಿಕ್ಸ್ನಲ್ಲಿ ಎಷ್ಟನೇ ಭಾಗದಲ್ಲಿ ಕ್ರಾಂತಿಯ ಬಗ್ಗೆ ವಿವರಣೆ ನೀಡಲಾಗಿದೆ? ಐದನೇ ಭಾಗದಲ್ಲಿ ವಿವರಣೆ ನೀಡಲಾಗಿದೆ. ಐದನೇ ಕ್ವಶನ್, ಅರಿಸ್ಟಾಟಲ್ನು ಸರ್ಕಾರವನ್ನು ಎಷ್ಟು ಭಾಗವಾಗಿ ವಿಂಗಡಿಸಿದ್ದಾನೆ? ಸರಿಯಾದ ಉತ್ತರ 3 ಭಾಗಗಳಾಗಿ ವಿಂಗಡಿಸಿದ್ದಾನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಚಂದಾದಾರ ಆಗೋದ್ರ ಜೊತೆಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋ ನೋಡೋದಕ್ಕೆ ನಿಮಗೆ ಧನ್ಯವಾದ.